ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಗಟ್ಟಿಯಾದ ಬಿದಿರಿನಲ್ಲಿ ಮರಳಿ ಕಳಲಿ ಮೂಡಬಲ್ಲುದೇ, ಸುಟ್ಟ ಮಡಿಕೆ ಮುನ್ನಿನಂತೆ ಮರಳಿ ಧರೆಯನಪ್ಪಬಲ್ಲುದೇ, ತೊಟ್ಟು ಕಳಚಿ ಬಿಟ್ಟ ಹಣ್ಣು ಮತ್ತೆ ತೊಟ್ಟನಪ್ಪಬಲ್ಲುದೇ, ಕಷ್ಟಕರ್ಮಿ ಮನುಜರು ತಿಳಿಯದೇ ಒಂದ ನುಡಿದರೆ ಎಲ್ಲಬಲ್ಲ ಶರಣರು ಮರಳಿ ಮರ್ತ್ಯಕ್ಕೆ ಬಪ್ಪುರೇ ಅಂಥೇಳಿ ಅಕ್ಕ ಮಹಾದೇವಿ ಬಹಳ ಸುಂದರವಾಗಿ ನಮಗೆ ಒಂದು ಬೋಧನೆಯನ್ನು, ಉಪದೇಶವನ್ನು ಮಾಡ್ತಾಳೆ. ಅಲ್ಲಿ ಮೂರು ಉದಾಹರಣೆಗಳನ್ನು ಕೊಡ್ತಾಳೆ. ಒಮ್ಮೆ ಬಿದಿರು ಗಟ್ಟಿ ಆತಪ್ಪ ಅಂದ್ರೆ ಆ ಗಟ್ಟಿಯಾದ ಬಿದಿರಿನೊಳಗೆ ಮತ್ತೆ ಕಳಲಿ ಬರೋದಿಲ್ಲಂತ, ಬ್ಯಾರೇದ ಹುಟ್ಟಬೇಕು ಮತ್ತೆ ಕಳಲಿ. ಮತ್ತು ಒಮ್ಮೆ ಮಣ್ಣಿನ ಗಡಿಗೆ ಸುಟ್ಟ ನಂತರ ಆ ಸುಟ್ಟ ಗಡಿಗೆ ಮತ್ತೆ ಮಣ್ಣಾಗೋದಿಲ್ಲಂತದು, ಮಣ್ಣಾಗ ಕರಗೋದಿಲ್ಲ ಅದು. ಒಮ್ಮೆ ಹಣ್ಣು ಪಕ್ವವಾಗಿ ಕಳಚಿ ಬಿತ್ತಪ್ಪ ಆ ಒಂದು ಮರದ ಮೇಲಿಂದ, ಮತ್ತದು ಎಂದೂ ಹೊಳ್ಳಿ ತನ್ನ ತೊಟ್ಟಿಗೆ ಅಂದ್ರೆ ಗಿಡಕ್ಕೆ ಅಂಟಿಕೊಳ್ಳೋದಿಲ್ಲ. ಹೆಂಗೆ ಗಟ್ಟಿಯಾದಂಥ ಬಿದಿರ ಮತ್ತು ಕಳಲಿ ಆಗೋದಿಲ್ಲ, ಸುಟ್ಟಂಥ ಮಡಿಕೆ ಮಣ್ಣಾಗೋದಿಲ್ಲ, ತೊಟ್ಟ ಕಳಚಿ ಬಿಟ್ಟಂಥ ಹಣ್ಣು ಮತ್ತೆ ತೊಟ್ಟಿಗೆ ಅಂಟಿಕೊಳ್ಳೋದಿಲ್ಲ. ಹಂಗೆ ಸಮಾಜದೊಳಗೆ ಕೆಲವು ಜನ ತಿಳಿಗೇಡಿಗಳು ಏನಾರೇ ಕೆಲವೊಂದು ತಪ್ಪು ಮಾಡಿದ್ರೆ, ತಪ್ಪು ನುಡಿದ್ರೆ ಎಲ್ಲವನ್ನೂ ಬಲ್ಲಂಥವರಾಗಿ ಶಿವಸ್ವರೂಪರಾದಂಥ ಶರಣರು ಮತ್ತೆಂದರೆ ಮನುಷ್ಯರಾಗಕ್ಕೆ ಸಾಧ್ಯ ಐತೇನಪ್ಪ ಅಂತ ಕೇಳ್ತಾಳಾಕೆ. ಹೆಂಗೆ ಮಣ್ಣೊಳಗಿನ ಬಂಗಾರವನ್ನು ತೆಗೆದ ಮೇಲೆ ಹೊಳ್ಳಿ ಅದನ್ನು ಎಷ್ಟು ಸಾವಿರ ವರ್ಷ ಮಣ್ಣೊಳಗೆ ಹುಗಿದಿಟ್ಟರು ಸಹಿತ ಬಂಗಾರನ ಉಳಿದಿರ್ತೈತಿ. ಹಂಗೆ ಒಮ್ಮೆ ನೀ ಮನುಷ್ಯ ಇದ್ದಾವ ದೇವರಾದಿಪ ಅಂದ್ರೆ ಯಾವಾಗ ಪ್ರಯತ್ನ ಮಾಡಿದಾಗ, ಗುರು ಸೇವೆಯನ್ನು ಮಾಡಿದಾಗ, ಅಜ್ಞಾನವನ್ನು ಕಳ್ಕೊಂಡಾಗ, ಸರ್ವತ್ರದಲ್ಲಿಯೂ ಪರಮಾತ್ಮನನ್ನು ಕಂಡಾಗ, ನಾನೇ ಪರಮಾತ್ಮ ಅಂಥೇಳಿ ದೃಢಗೊಂಡಾಗ, ಒಮ್ಮೆ ಅವ ಪರಮಾತ್ಮ ಆದಪ್ಪ ಅಂದ್ರೆ ಬೆಣ್ಣೆ ಮಜ್ಜಿಗೆ ಒಳಗಿಂದನ ಬಂದಿರ್ತೈತೆ ರೀ, ಮಜ್ಜಿಗ್ಯಾಗ ಬೆಣ್ಣೆ ಇರ್ತೈತಿ. ಒಮ್ಮೆ ಆ ಮಜ್ಜಿಗೆಯನ್ನು ಕಡ್ದ ಬೆಣ್ಣೆ ಉಂಡೆ ತಯಾರು ಮಾಡಿದಪ್ಪ ಅಂದ್ರೆ ಎಷ್ಟು ದಿವಸ ಆ ಬೆಣ್ಣೆ ಉಂಡಿನ ಮಜ್ಜಿಗೆಯಾಗಿಟ್ಟರು ಸಹಿತ ಮಜ್ಜಿಗೆಯಾಗದ ಕೂಡುವುದಿಲ್ಲ. ಹಂಗೆ ನೀವು ಒಮ್ಮೆ ದೇವರಾದಿಪ್ಪ ಅಂದ್ರೆ ಮತ್ತೆ ಮನುಷ್ಯ ಆಗೋದಿಲ್ಲ. ದೇವರಾಗೋದನ್ನು ಕಷ್ಟ ಐತಿ. ಹೆಂಗೆ ಹಾಲು ಹಿಂಡಬೇಕು, ಅದನ್ನು ಚಲೋ ತಂಗಿ ಉಕ್ಕ ಬರೋ ಹಂಗೆ ಕಾಸಬೇಕು, ಉಗುರು ಬೆಚ್ಚಗೆ ಆಗುವ ಹಂಗೆ ಅದನ್ನು ಆರಿಸ್ಬೇಕು, ಆಮೇಲೆ ಅದಕ್ಕೆ ಹೆಪ್ಪ ಹಾಕಬೇಕು, ಆಮೇಲೆ ಒಂದು 7-8 ತಾಸು ಅದನ್ನು ಮುಚ್ಚಿಡಬೇಕು, ಆಮೇಲೆ ಅದನ್ನು ಕಡ್ದಾಗ ಹೆಂಗೆ ಬೆಣ್ಣೆ ಬರ್ತೈತೋ ಹಂಗೆ ಈ ನಮ್ಮ ಜೀವನನ ಹೆಪ್ಪಾಗ್ಬೇಕ್ರಿ. ಆತ್ಮಚಿಂತನೆನ ಕಡಗೋಲಾಗಿ ಅದನ್ನು ಕಡಿಬೇಕ್ರಿ. ನಮ್ಮೊಳಗೆ ನಿಮ್ಮೊಳಗಿದ್ದಂಥ ಸಮೂಲವಾದಂಥ ಅಜ್ಞಾನ ನಾಶವಾಗಿ ಹೋಗ್ಬೇಕು. ಮನುಷ್ಯನೊಳಗೆ ಯಾವ ಸಂಶಯನೂ ಉಳಿಬಾರ್ದು, ದೃಢ ಆಗ್ಬಿಡಕ್ರಿ. ಆವಾಗ ದೇವರಕ್ಕನ ಮನುಷ್ಯ. ಅವ ದೇವರಾದಪ್ಪ ಅಂದ್ರೆ ಅವ ಚಲೋ ಅಂದ್ರೆ ಅಂತ ಹೇಳಿಕಾರ ಖುಷಿ ಆಗೋದಿಲ್ಲ. ಮತ್ತು ನನಗೆ ಕೆಟ್ಟ ಅಂದ್ರಪ್ಪ ಅಂಥೇಳಿ ಅವ ದುಃಖನೂ ಪಟ್ಕೊಳ್ಳೋದಿಲ್ಲ. ಅಂತಹ ಒಂದು ಸ್ಥಿತಿ ಆ ದೈವತ್ವವನ್ನು ಪಡೆದಂಥ ಮನುಷ್ಯನಿಗೆ ಪ್ರಾಪ್ತಿಯಾಗ್ತೈತಿ. ಹಂಗೆ ಸಿದ್ಧಾರೂಢ ಅಪ್ಪಗಳು ಕಣ್ಣಿಗೆ ಕಾಣಾಕ ಮನುಷ್ಯ ದೇಹವನ್ನು ಧಾರಣೆ ಮಾಡ್ಕೊಂಡು ಬಂದಿದ್ದರು. ಒಳಗೆ ಪರಮಾತ್ಮನ ಇದ್ದರು, ಆದರೆ ಶರೀರ ಮತ್ತದು ತನ್ನ ಸ್ವಾಭಾವಿಕ ಗುಣಧರ್ಮವನ್ನು ಅದು ಅನುಭವಿಸಬೇಕಾಕಿತ್ತು. ಆದರೆ ತಮ್ಮ ಒಂದು ಜ್ಞಾನದ ಬಲದಿಂದ ಆ ಎಲ್ಲ ಕಷ್ಟ ನಷ್ಟಗಳನ್ನು, ಮಾನಾಪಮಾನಗಳನ್ನು ಸಮಚಿತ್ತದಿಂದ ಅದನ್ನು ಅನುಭವಿಸಿ ಅವರು ಇನ್ನೊಬ್ಬರನ್ನ ಕಾರಣ ಮಾಡ್ಕೊಳ್ಳಿಲ್ಲ. ಯಾವ ದುಃಖಕ್ಕಾಗಲಿ ಯಾವ ತೊಂದರೆಗಾಗಲಿ ನನ್ನ ಪ್ರಾರಬ್ಧನ ಕಾರಣ ಅಂತ ಹೇಳಿ ಅವರು ಪರಮಾತ್ಮ ಆಗಿಬಿಟ್ಟಿದ್ದರು ಸಿದ್ಧಾರೂಢರು. ಅಂಥ ಸಿದ್ಧಾರೂಢರನ್ನು ಮತ್ತೆ ಒಳ್ಳೆ ಮನುಷ್ಯನ ಮಾಡ್ಬೇಕಂಥೇಳಿ ಸಮಾಜ ಎಷ್ಟು ಅವರಿಗೆ ತೊಂದರೆ ಕೊಟ್ಟಿತು, ಆದ್ರೂ ಸಹಿತ ಅದು ಬಂಗಾರ ಬಂಗಾರನ ಆಗಿ ಉಳಿತು. ಸಿದ್ಧಾರೂಢರು ಪರಮಾತ್ಮರಾಗಿನ ಉಳಿದು ಬಿಟ್ಟರು. ಶಾಂತಲಾ ಯೋಗೀಶ್ ಯಡ್ರಾವಿಯವರು ಬರೆದಿರುವಂತಹ Bayala Athiti ಅನ್ನುವಂತಹ ಕಾದಂಬರಿ ರೂಪದ ಈ ಒಂದು ಪುಣ್ಯ ಗ್ರಂಥ ಇದರೊಳಗೆ ಬಹಳ ಸುಂದರವಾಗಿ ಅವರು ವರ್ಣನೆ ಮಾಡ್ಕೋತ ಬಂದಾರ. ಸ್ವತಃ ನಾವು ಸಿದ್ಧಾರೂಢರ ಮುಂದೆ ಅದೇವಪ್ಪ, ಅವರ ಒಂದು ಅನುಗ್ರಹ ನಮ್ಮ ಮೇಲೆ ಆಗಕತ್ತೈತಪ್ಪ, ನಮ್ಮ ಕಣ್ಣು ಮುಂದೆ ನಡೆದೈತಿಪ್ಪ ಅನ್ನುವಂಥ ಭಾವ ನಮಗೆ ಮೂಡ್ತೈತಿ. ಇದರೊಳಗೆ ಇವತ್ತು ನಾವು 30ನೇ ಭಾಗವನ್ನು ನೋಡೋದು. ಪಡುವನ ದಿಸೆಯಲ್ಲಿ ಮುಗಿಲುಗಳ ಮರೆಯಲ್ಲಿ ರವಿ ನಸು ಮರೆಯಾಗಿದ್ದ. ಸಿದ್ಧರು ದಿಬ್ಬದ ಮೇಲೆ ಒಬ್ಬರೇ ಧ್ಯಾನದಲ್ಲಿ ಮೈಮರೆತಿದ್ದರು. ಗಿಡ ಮರಗಳು ತೆರೆದ ಕಣ್ಣಿಂದ ಸಿದ್ಧರನ್ನು ನೋಡುತ್ತಿದ್ದವು. ಬೈಗು ಕೆಂಪು ಆಗಸವನ್ನು ಮುತ್ತಿತ್ತು. ಕೆರೆ ದೊಡ್ಡ ಕಣ್ಣೆರೆದು ಇತ್ತಲೇ ನೋಡುತ್ತಿತ್ತು. ಒಳಹೊರಗು ಕತ್ತಲೆ ತುಂಬಿದ ಅಜ್ಞಾನಿ ಸಿದ್ಧರ ಬಗೆಗೆ ಬೇಸತ್ತ ಮದೋನ್ಮತ್ತನೊಬ್ಬ ಇತ್ತ ಬಂದು ನೋಡಿದ ಅಂತ ಹೇಳ್ತಾರೆ. ಸಿದ್ಧಾರೂಢರು ಡುಮಗೇರಿ ಕೆರೆ ಕಟ್ಟಿ ಮ್ಯಾಲ ಧ್ಯಾನಸ್ಥರಾಗಿ ಕುಳಿತಾರ. ಹೊತ್ತು ಮುಳುಗೇತಿ. ಆ ಒಂದು ಸಮಯದೊಳಗೆ ಗಿಡ ಮರಗಳು ಸಿದ್ಧಾರೂಢರನ್ನ ನೋಡ್ತಿದ್ದು ಏನೋಪ್ಪ. ಅಲ್ಲಿ ತುಂಬಿದಂಥ ಕೆರೆಯೊಳಗಿನ ನೀರು ಸಿದ್ಧಾರೂಢರ ಪಾದ ಸ್ಪರ್ಶವನ್ನು ಮಾಡ್ಬೇಕಂತೇಳಿ ಹಂಬಲ್ಸಕತ್ತಿತ್ತೇನೋಪ್ಪ. ಅಲ್ಲಿ ಬೀಸುವಂತಹ ಗಾಳಿ ಸಿದ್ಧರನ್ನು ಸ್ಪರ್ಶ ಮಾಡಿ ಆನಂದ ಪಡ್ತಿತ್ತೇನೋಪ್ಪ ಅನ್ನೋರ ಹಂಗೆ ಭಾಸ ಮೂಡ್ತಿತ್ತಂತ. ಅಂಥದ್ರೊಳಗೆ ಕತ್ಲಾಗಿ ಒಂದು ಸ್ವಲ್ಪ ಹೊತ್ತಿಗೆ ಒಬ್ಬ ಅಜ್ಞಾನಿ ಬಂದಲ್ಲಿ ಅವನ ಪಿತ್ತ ನೆತ್ತಿಗೇರಿತು. ಸಿದ್ಧರು ಕುಳಿತಲ್ಲಿಗೆ ಧಾವಿಸಿದ. ಆತನ ಭೂತಬಾಹುಗಳು ಸಿದ್ಧರನ್ನು ಮೇಲಕ್ಕೆತ್ತಿ ಕೆಳಗೊಗೆದವು. ಒಂದು ನಿಮಿಷ ಸೃಷ್ಟಿಯ ಉಸಿರು ನಿಂತಿತು ಅಂತ ಹೇಳ್ತಾರೆ ನೋಡ್ರಿ. ಏನು ಆ ದುಷ್ಟ ಬಂದ ಸಿದ್ಧಾರೂಢರನ್ನು ಆ ಒಂದು ಕತ್ತಲದೊಳಗೆ ಹೆಂಗೆ ನೋಡಿದ್ದು ಗೊತ್ತಿಲ್ಲ, ಎತ್ತಿ ಒಗದ. ಕುಂಭಕದಲ್ಲಿ ಸಿದ್ಧರ ಉಸಿರು ಅಲ್ಲೇ ಉಳಿಯಿತು. ಬಿದ್ದಲ್ಲಿ ಬಿದ್ದುಕೊಂಡರು. ಅವನ ಕೋಪ ಮುಗಿಲು ಮುಟ್ಟಿತು, ಮುಗಿಲು ಮರುವಟ್ಟಿತು. ಎತ್ತಿ ಜಗ್ಗಿ ಎಳೆದು ತುಳಿದು ಹೊಡೆದು ಬಡಿದು ಚಚ್ಚಿ ಎತ್ತಿ ಎತ್ತಿ ಒಗೆದ ಅಂತ ಹೇಳ್ತಾರೆ.
ಆ ಕಾನನದ ಮೌನದಲ್ಲಿ ಅವನ ಪೈಶಾಚಿಕ ಅಟ್ಟಹಾಸದ ನಗು ಅಲಿಯಲಿಯಾಗಿ ಕಲ್ಲು ಮಳೆ ಸುರಿದಂತೆ ಹಕ್ಕಿಗಳು ಬೆದರಿ ಚಿಲಿಪಿಲಿಗುಟ್ಟಿದವು ಅಂತ ಹೇಳ್ತಾರೆ. ಸಿದ್ಧಾರೂಢರನ್ನು ಏನು ಹೊಡೆಯಕತ್ತಿದ್ದ ದುಷ್ಟ, ಆ ಒಂದು ಸಪ್ಪಳಕ್ಕೆ ಕಲ್ಲಿನ ಮಳೆ ಆದಂಥ ಅನುಭವ ಪಕ್ಷಿಗಳಿಗೆ ಆತಂತ ನೋಡ್ರಿ. ಪಕ್ಷಿಗಳು ಮಧ್ಯರಾತ್ರಿ ಚಿಲಿಪಿಲಿಗುಟ್ಟಿದ್ವಂತ. ಸಿದ್ಧರ ಮೈಯಿಂದ ರಕ್ತ ಚಿಮ್ಮಿತು, ಭೂಮಿ ತಾಯಿಯ ತೊಡೆ ತೊಯ್ಯಿತು. ಮಾರುತನು ಕುಪಿತನಾಗಿ ರೊಯ್ಯನೆ ಬೀಸಿದನು. ಗಿಡ ಮರಗಳು ನಿಂತಲ್ಲಿಯೇ ತಮ್ಮ ಅಸಹಾಯಕತೆಯನ್ನು ಸೂಚಿಸಿ ಮರ್ಮರನೆ ಮರಗಿದವು. ಮುಗಿಲು ಅತ್ತಿತು. ಆ ನೀರು ಕೆರೆಯ ಕಣ್ಣೀರಲ್ಲಿ ಬೆರೆತು ಸೃಷ್ಟಿ ದುಷ್ಟನ ದುಷ್ಟತನಕ್ಕೆ ಕೆರಳಿ ಸಿದ್ಧರ ಮೈಗಾದ ನೋವಿಗೆ ಮೌನವಾಗಿ ರೋದಿಸಿತು ಅಂತ ಹೇಳ್ತಾರೆ. ಸಿದ್ಧಾರೂಢರು ಸುಮ್ಮನೆ ಅನುಭವಿಸಕತ್ತಾರ, ಆದ್ರೆ ಆ ಭೂಮಿ ತಾಯಿ ಕಂಪಿಸಿದಳು. ಗಿಡ ಮರಗಳು ತಮ್ಮ ಅಸಹಾಯಕತೆಯಿಂದ ರೋದನ ಮಾಡಿದವು. ಆಕಾಶನ ಅತ್ತಿತು. ಆ ಆಕಾಶ ಅತ್ತಂತಹ ನೀರು ಕೆರೆಯ ಕಣ್ಣೀರಾಗಿ ಕೂಡಿತಂತ ಹೇಳ್ತಾರೆ ನೋಡ್ರಿ. ಸಿದ್ಧರ ದೇಹದಿಂದ ರಕ್ತದ ಬುಗ್ಗೆ ಆ ರಾಕ್ಷಸನ ದಾಳಿಯ ಲಗ್ಗೆ. ಸಿದ್ಧರಿಗೆ ನೋವಾಗಲಿಲ್ಲವೆಂದಲ್ಲ, ದುಃಖವಾಗಲಿಲ್ಲವೆಂದಲ್ಲ, ಆದರೆ ಅಲ್ಲಿ ಅವರ ಮೌನ ತಾಳ್ಮೆ ಅಪಾರ. ದೇಹದ ಮೇಲಿನ ಅವರ ನಿರ್ಮೋಹ ಸ್ಥಿತಿಪ್ರಜ್ಞೆಯನ್ನು ಸಾರಿ ಸಾರಿ ದಿಕ್ಕು ದಿಕ್ಕಿಗೂ ಸುದ್ದಿಯನ್ನು ಸೂರೆ ಮಾಡಿದ ಮಾರುತ. ಹೊರಗೆ ಕಣ್ಣೀರು ಹರಿದಿತ್ತು, ಸಿದ್ಧರೆದೆಯಲ್ಲಿ ಆನಂದದ ತೆರೆ ಎದ್ದಿತ್ತು ಅಂತ ಹೇಳ್ತಾರೆ. ಹಂಗಂದ್ರೆ ಇಷ್ಟು ಹೊಡೆಯಕತ್ರ ಸಿದ್ಧಾರೂಢರಿಗೆ ನೋವು ಆಗಲಿಲ್ಲ? ನೋವು ಆತು. ಸಿದ್ಧಾರೂಢರಿಗೆ ದುಃಖ ಆಗಲಿಲ್ಲ? ದುಃಖನೂ ಆತು. ಸಿದ್ಧಾರೂಢರ ಶರೀರ ಕಣ್ಣೀರು ಸುರಿಸ್ತಿದ್ದು ಅಂತ, ಅಳತಿದ್ದು ಅಂತ. ಆದ್ರೆ ಕಣ್ಣಿಗೆ ಕಾಣಿಸಿದಂಥ ಸಾಕ್ಷೀಭೂತನಾದಂಥ ಅವರ ಮನಸ್ಸಿನೊಳಗೆ ಒಂದು ಆನಂದ. ದೇಹ ಕಣ್ಣೀರು ಸುರ್ಸಾಕತ್ತೈತಿ, ಆದ್ರೆ ಒಳಗೆ ಆತ್ಮ ಸಂತೋಷ ಪಡಕತ್ತೈತಿ. ಏನಂಥೇಳಿ ಸಂತೋಷ ಪಡಕತ್ತೈತಿ ಅಂದ್ರೆ, ನನ್ನ ಪ್ರಾರಬ್ಧವನ್ನು ನಾ ಕಳ್ಕೊಳ್ಳಾಕತ್ತೇನಲ್ಲಪ್ಪ ಅಂಥೇಳಿ ಸಂತೋಷ ಪಟ್ಕೊಳ್ಳಾಕತ್ತೈತಿ. ನಮಗೆ ಕಟುಕನಾಗಿ ಕಂಡ ಆ ಮದಾಂಧ ಮನುಷ್ಯ ಸಿದ್ಧರ ಕಣ್ಣಿಗೆ ಹಾಲುಣ್ಣುವ ಕಂದನಾಗಿ ಕಂಡಿದ್ದ ಅಂತ ಹೇಳ್ತಾರೆ. ನಮಗೆಲ್ಲ ಇದನ್ನು ಕೇಳಿದ್ರನ ಮೈ ರೋಮಾಂಚನ ಆಗಕತ್ತೈತಿ.
ದುಃಖ ಆಗಕತ್ತೈತಿ. ಆದ್ರೆ ಸಿದ್ಧಾರೂಢರ ಕಣ್ಣಿಗೆ ಮಾತ್ರ ಯಾವನು ಸಿದ್ಧಾರೂಢರನ್ನು ಹೊಡೆಯಕತ್ತಿದ್ದ ಅವ ಎದೆ ಹಾಲು ಉಣ್ಣುವಂತಹ ಕಂದನಾಗಿ ಕಂಡ ಅಂತ ಹೇಳ್ತಾರೆ ನೋಡ್ರಿ. ತಾಯಿ ತನ್ನ ಮೇಲೆ ಭಯ ಭಕ್ತಿ ಪ್ರೀತಿ ಇರುವ ಮಗು ಹೇಳಿದಂತೆ ಕೇಳುತ್ತಾ ದೂರ ಕುಳಿತು ಪಾಠ ಪ್ರವಚನಗಳನ್ನು ಆಸಕ್ತಿ ವಹಿಸಿದ ಮಗುವಿನ ಬಗ್ಗೆ ನಿಶ್ಚಿಂತೆಯಿಂದಿರುತ್ತಾಳೆ. ಆದರೆ ತನ್ನನ್ನು ಕಾಡಿಸಿ ಪೀಡಿಸಿ ಗುದ್ದಿ ಕಚ್ಚಿ ಹೊಡೆದು ಮಾಡುವ ತಿಳಿಗೇಡಿಯಾದ ಸಣ್ಣ ಮಗುವಿನ ಮೇಲೆ ಕಾಳಜಿ ಹೆಚ್ಚು, ಕರುಣೆ ಹೆಚ್ಚು. ಹಾಗೆಯೇ ಸಿದ್ಧರ ಕರುಣೆ ಕಟುಕ ಅಲ್ಲ ಅಲ್ಲ, ಅಜ್ಞಾನಿ ಕಂದನ ಮೇಲೆ ಉಕ್ಕಿತು. ತಮ್ಮನ್ನು ಕಾಣಬರುವ ಭಕ್ತರು ಬರುವ ಸಮಯವಾಗಿತ್ತು. ದೂರದಲ್ಲಿ ಜನರ ಕಾಲು ಸಪ್ಪಳ ಕೇಳಿತು. ಸಿದ್ಧರೆಂದರು ಅಂತಾರೆ. ಹೆಂಗೆ ಹೇಳಿದ ಮಾತು ಕೇಳೋ ಮಗ ಇದ್ದಂದ್ರೆ ಅವನ ಪಾಠಶಾಲೆ ಒಳಗೆ ನಿಶ್ಚಿಂತೆಯಿಂದ ಕುಂಡ್ರಿಸಿ ಬಂದಂಥ ತಾಯಿ ನಿಶ್ಚಿಂತೆಯಿಂದನೇ ಇರ್ತಾಳೆ. ಆದ್ರೆ ಆಕಿನ ಕಾಡಿ ಬೇಡಿ ಉಡಾಳತನ ಮಾಡಿ ಚೂಟಿ ಹೊಡೆದು ಬಾಡುವಂಥ ಮಗನ ಮೇಲೆ ಕಾಳಜಿ ಭಾಳ ಇರ್ತೈತಿ ತಾಯಿದ. ಹಂಗೆ ಜ್ಞಾನಿ ಭಕ್ತರನ್ನ ನಿಶ್ಚಿಂತೆಯಿಂದ ನೋಡ್ತಿರ್ತಾರೆ ಸಿದ್ಧಾರೂಢರು. ಅಜ್ಞಾನಿ ಭಕ್ತರನ್ನು ವಿಶೇಷವಾಗಿ ನೋಡ್ತಿರ್ತಾರೆ. ಯಾಕಂದ್ರೆ ಅವರ ಅಜ್ಞಾನವನ್ನು ಕಳಿಬೇಕಂತ ಹೇಳಿಕಾರ ಅಂತ ಹೇಳ್ತಾರೆ. ಆವಾಗ ದೂರದಿಂದ ಜನ ಬರೋ ಸಪ್ಪಳ ಕೇಳಾಕತ್ತು. ಬೆಳಗಿನ 4 ಗಂಟೆ ಆಗೈತಿ. ಸಿದ್ಧಾರೂಢರು ಹೇಳ್ತಾರಪ್ಪ, ಇಂದು ಇಷ್ಟು ಸಾಕು, ಈಗ ಜನ ಬರುವ ಸಮಯ, ಮತ್ತೆ ನಾಳೆ ಇದಕ್ಕಿಂತಲೂ ಬೇಗ ಬಾ, ನಿನ್ನ ಆಸೆಯನ್ನು ಪೂರೈಸಿಕೊ ಅಂತ ಸಿದ್ಧಾರೂಢರು ಹೇಳಿದರು. ಭಕ್ತರು ಬರೋ ಸಮಯ ಆತಪ್ಪ, ಅವ್ರ ಕಾಲ ನಡ್ಕೋತ ಬರೋ ಶಬ್ದ ಕೇಳಾಕತ್ತಾವ, ನಾಳೆ ಮತ್ತೆ ಬಾ, ಇದಕ್ಕಿಂತ ಲಘುನ ಬಂದು ನಿನ್ನ ಇಚ್ಛಾ ಏನೈತೋ ಅದನ್ನು ಪೂರ್ತಿ ಮಾಡ್ಕೋ ಅಂತ ಸಿದ್ಧಾರೂಢರಂದರು. ಆವಾಗ ಏನಂದು ಗೊತ್ತೇನ್ರಿ ಆ ದುಷ್ಟ, ಏ ಮಗನೇ, ನಿನ್ನ ಪುರಾಣ ನನ್ನ ಮುಂದೆ ಬಿಚ್ಚಿಡಬೇಡ, ಇವತ್ತು ನಿನ್ನ ಪ್ರಾಣ ತೆಗೆದ ನಾ ಇಲ್ಲಿಂದ ಹೋಗೋದು. ಲಿಂಗವಂತ ಧರ್ಮ ಕೆಡಸಾಕ ಬಂದು ನೀನು ಭವಿ, ಲಿಂಗ ಇಲ್ಲ ಅಂಥದ್ರಲ್ಲಿ ಜಂಗಮರ ಕಡೆಯಿಂದ ಲಿಂಗವಂತರ ಕಡೆಯಿಂದ ನಮಸ್ಕಾರ ಮಾಡಿಸ್ಕೋತಿ, ನಿನಗೆ ನಾಚಿಕೆ ಬರಂಗಿಲ್ಲ, ಥೂ ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ ಅಂದ ದುಷ್ಟ ಸಿದ್ಧಾರೂಢರಿಗೆ. ನಿನ್ನ ಪುರಾಣ ಉಪದೇಶ ನನ್ನ ಮುಂದೆ ಹೇಳಕ್ಕೆ ಹೋಗಬೇಡ, ನಿನಗೆ ನಾಚಿಕೆ ಬರ್ತೈತಿ, ಕೊಳ್ಳಾಗ ಒಂದು ಲಿಂಗಿಲ್ಲ, ಲಿಂಗವಿಲ್ಲದ ಭವಿಯಾಗಿ ಜಂಗಮರಿಂದ ಲಿಂಗವಂತರಿಂದ ನಮಸ್ಕಾರ ಮಾಡಿಸ್ಕೊಳ್ತೀ ಅಂಥೇಳಿ ಬೇದ. ಸಿದ್ಧರ ಮುಖದ ಮೇಲೆ ಗುರುಳಿ ಪುನಃ ಅವರನ್ನು ಎತ್ತಿ ಅಪ್ಪಳಿಸಿದ ಅಂತ ಹೇಳ್ತಾರೆ. ಸಿದ್ಧಾರೂಢರನ್ನು ನೋಡಿ ಮತ್ತೆ ಅವ್ರ ಮೈ ಮೇಲೆ ಉಗುಳಿದಂತ ನೋಡ್ರಿ, ಎಷ್ಟು ಕೆಟ್ಟ ಸಮಾಜ. ಸಿದ್ಧಾರೂಢರ ಮುಖದ ಮೇಲೆ ಉಗುಳಿದ ದುಷ್ಟ, ಉಗುಳಿ ಮತ್ತೆ ಎತ್ತಿ ಎತ್ತಿ ಒಗ್ಯಾಕತ್ತ ಸಿದ್ಧಾರೂಢರನ್ನು. ಅದೋ ಜನರು ಬಂದ್ರಪ್ಪ, ನನಗೆ ಹೊಡೆದಿದ್ದನ್ನು ನೋಡಿ ಎಲ್ಲರೂ ಸಿಟ್ಟಾಗಿ ನಿನ್ನ ಹೊಡಿತಾರಪ್ಪ, ಅಪ್ಪ ನಿನ್ನ ಹೊಡೆಯೋದನ್ನು ನನಗೆ ನೋಡೋಕ್ಕಾಗಂಗಿಲ್ಲಪ್ಪ, ಲಘು ಲಘು ಓಡಿ ಹೋಗೋ ಎಂದು ಸಿದ್ಧಾರೂಢರು ಆತುರತೆಯಿಂದ ನೋಡಿದರು ಅಂತ ಹೇಳ್ತಾರೆ. ಅವರಿಗೆ ತಮಗೆ ಹೊಡಿಸ್ಕೊಳ್ಳಾಕತ್ತಿದ್ದ ಖಬರಿಲ್ಲ, ತಮ್ಮ ಮೈಮೇಲೆ ಉಗುಳಿದ ಅಂತ ಹೇಳ್ಕಾರ ದುಃಖ ಇಲ್ಲ. ಸಮೀಪ ಬರಾಕತ್ತಾರೋ ಭಕ್ತರ, ನಿನ್ನವರು ಈ ಸ್ಥಿತಿ ಒಳಗೆ ನೋಡಿದ್ರಪ್ಪ ಅಂದ್ರೆ ಭಾಳ ಹೊಡಿತಾರ, ನಿನ್ನ ಹೊಡೆದಿದ್ದ ನಾನು ನೋಡೋಕ್ಕಾಗೋದಿಲ್ಲಪ್ಪ. ತಮ್ಮ ದೇಹದ ನೋವನ್ನು ಮರೆತು ಅವನಿಗೆ ಓಡಿ ಹೋಗಲು ಅವಸರಿಸಿದರು. ದೂರದಲ್ಲಿ ಜನರನ್ನು ಕಂಡು ಇನ್ನು ಅವರ ಕೈಗೆ ಸಿಕ್ಕರೆ ನನ್ನ ಕತೆ ಮುಗಿಯಿತೆಂದು ಅವನು ಅಲ್ಲಿಂದ ಓಡಿ ಹೋದನು. ಸ್ಥೂಲತನುವಿನ ನೋವನ್ನು ಕಳಚಿಟ್ಟು ಸೂಕ್ಷ್ಮತನುವಿನ ನಲುವಿನಲ್ಲಿ ಒಳಗಿಳಿದ ಸಿದ್ಧರು ಕಣ್ಮುಚ್ಚಿ ಕುಳಿತರು. ಜನರು ಬಂದರು. ಹಿಗ್ಗುತ್ತಾ ಹೂವಿನ ಹೃದಯ ಹೊತ್ತು ಸಿದ್ಧರ ಜೇನನುಡಿ ಕೇಳಬಂದವರು ಅಲ್ಲಿಯ ದೃಶ್ಯ ಕಂಡು ಕಗ್ಗಲ್ಲಾಗಿ ನಿಂತರು. ಈ ಬಯಲ ಅತಿಥಿಗೆ ಈ ಗತಿಯನ್ನು ತಂದವರಾರೋ? ಜ್ಞಾನರವಿಗೆ ಒದಗಿದ ಈ ಕೇಡು ಕಂಡು ಅವರ ಹೃದಯ ತಾವರೆಗಳು ಮುದುಡಿದವು. ಕೆಲವರ ಕಣ್ಣಲ್ಲಿ ನೀರು ಚಿಮ್ಮಿತು. ಸಿದ್ಧರ ಮೈಯೆಲ್ಲ ರಕ್ತಸಿಕ್ತವಾಗಿತ್ತು. ಹಣೆ ತಲೆಗಳೆಲ್ಲ ಬುಗುಟಿಗಳೆದ್ದಿದ್ದವು. ಮೊಣಕಾಲು ಮೊಣಕೈಗಳು ಕೆತ್ತಿ ಒಡೆದು ಒಳಗಿನ ಬಿಳಿಯ ಮಜ್ಜ ಕಾಣುತ್ತಿತ್ತು. ತುಟಿ ಒಡೆದಿತ್ತು. ಬಂದವರು ದಿಕ್ಕೆಟ್ಟು ನಿಂತರು ಅಂತ ಹೇಳ್ತಾರೆ. ಸಿದ್ಧಾರೂಢರ ಒಂದು ಸ್ಥಿತಿಯನ್ನಲ್ಲಿ ವರ್ಣನೆ ಮಾಡ್ತಾರೆ. ಶರೀರಕ್ಕೆ ಎಷ್ಟು ಕಷ್ಟ ಆಗಿದ್ರೂ ಸಹಿತ ಮತ್ತು ಓಂ ನಮಃ ಶಿವಾಯ ನಾಮಸ್ಮರಣೆ ಮಾಡ್ಕೋತ ತಮ್ಮ ಧ್ಯಾನದೊಳಗನ ತಾವು ಕುಂತಾರ. ಯಾವಾಗ ಭಕ್ತ ಜನರು ಬಂದು ಸಿದ್ಧಾರೂಢರ ಸ್ಥಿತಿಯನ್ನು ನೋಡ್ತಾರೆ, ಎಲ್ಲರಿಗೂ ಕಲ್ಲಾತ ಹೃದಯ. ನಮ್ಮಪ್ಪಗ ಈ ಸ್ಥಿತಿಯನ್ನು ಯಾರು ತಂದಿರಬಹುದು ಅಂತ ಹೇಳ್ಕಾರ ಎಲ್ಲರೂ ವಿಚಾರ ಮಾಡಕತ್ತಾರ.
ಮೈಯೆಲ್ಲ ರಕ್ತ ಆಗೈತಿ, ಹನಿ ಮ್ಯಾಲ ತಲೆ ಮ್ಯಾಲ ಬುಗುಟಿಗಳೆದ್ದಾವ, ಮೊಣಕಾಲ ಮೊಣಕೈಯ ಕೆತ್ತಿ ಒಳಗೆ ಬೆಳ್ಳಗೆ ಮಜ್ಜ ಕಾಣಕತ್ತೈತಿ. ಅದರೊಳಗೆ ಸಿದ್ಧಾರೂಢರ ಹಂತಕ್ಕೆ ಬಂದರು ಎಲ್ಲ ಭಕ್ತರು. ಅಪ್ಪ ಗುರುವೇ, ಈ ದುರ್ಗತಿ ನಿಮಗೆ ಹೇಗಾಯಿತು? ಯಾವ ಪಾಪಿ ಇದನ್ನು ಮಾಡಿದ ಹೇಳಿರಿ. ಅವನೆಲ್ಲಿದ್ದರೂ ಹಿಡಿದು ತಂದು ಶಿಕ್ಷಿಸುವ ಹೊಣೆ ನಮಗೆ ಸೇರಿದ್ದು. ಕ್ಷೀರಸಾಗರ ಬಸವಣ್ಣಪ್ಪ ಮತ್ತು ಉಜ್ಜನ್ನವರ ಭೀಮಪ್ಪ ಮೊದಲಾದವರು ಕಣ್ಣೊರೆಸಿಕೊಳ್ಳುತ್ತಾ ಕೇಳಿದರು. ಕ್ಷೀರಸಾಗರ ಬಸವಣ್ಣಪ್ಪ ಮತ್ತು ಉಜ್ಜನ್ನವರ ಭೀಮಪ್ಪ ಅನ್ನುವಂಥ ಪುಣ್ಯಾತ್ಮರು ಧೈರ್ಯ ಮಾಡಿ ಕಣ್ಣೀರು ಸುರಿಸ್ಕೊಂತಯಪ್ಪ, ನಿಮಗೆ ಯಾರು ಈ ಪರಿಸ್ಥಿತಿ ತಂದರಿಯಪ್ಪ ತಂದೆ, ಯಾರಂತ ನೀವು ಹೇಳಿದ್ರಂದ್ರೆ ಅವನ್ನ ಹಿಡಿದು ಬಂದ ಶಿಕ್ಷಾ ಕೊಡೋ ಜವಾಬ್ದಾರಿ ನಮ್ಮದು ಅಂದರು. ಆವಾಗ ಸಿದ್ಧಾರೂಢರ ಸ್ನೇಹ ಕಂಠದಲ್ಲಿ ಅಂತ ನೋಡ್ರಿ, ಒಂದಿಷ್ಟನೂ ದ್ವೇಷನೇ ಇಲ್ಲ ಮತ್ತು ಸ್ನೇಹ ಕಂಠದಲ್ಲಿ ಇದು ಯಾರೂ ಹೊಡೆದಿದ್ದಲ್ಲಪ್ಪ, ನನ್ನ ಪ್ರಾರಬ್ಧ ಭೋಗ, ಅದೇ ಯಾರನ್ನು ಕರೆತಂದು ಹೊಡೆಸ್ತದ, ಮತ್ತೊಮ್ಮೆ ಪೂಜಿಸುವಂತೆಯೂ ಮಾಡ್ತದೆ, ಎಲ್ಲ ಮಾಡುವುದು ಅದೇ ಎಂದ ಸಿದ್ಧಾರೂಢರು ಹೇಳಿದ್ರಂತ ಹೇಳ್ತಾರೆ. ಸಿದ್ಧಾರೂಢರು ನಕ್ಕೊಂತ ಹೇಳಿದ್ರಂತ, ನನ್ನ ಯಾರು ಹೊಡೆದಿಲ್ಲಪ್ಪ, ನನ್ನ ಪ್ರಾರಬ್ಧನ ಮಾಡಿಸೈತಿ, ಯಾರನ್ನೂ ಕರೆಸಿ ಹೊಡೆಸ್ತೈತಿ, ಯಾರನ್ನೂ ಕರೆಸಿ ನನ್ನ ಪೂಜೆಯನ್ನು ಮಾಡ್ತೈತಿಪ್ಪ, ನನ್ನ ಪ್ರಾರಬ್ಧನ ಹಂಗೆ ಮಾಡಿದಾಗ ಇನ್ನೊಬ್ಬರ ಮೇಲೆ ಯಾಕೆ ಅಪವಾದ ಕೊಡಬೇಕಪ್ಪ ಅಂತ ಅಂದರು. ಅದರೊಳಗೆ ಬಹಳ ಅಂದುಕೊಂಡಂಥ 12 ಮಠದ ಸ್ವಾಮಿಗಳು ಬಹಳ ಮನಸ್ಸಿಗೆ ನೋವಾಗಿತ್ತು. ಇರಲಿ ಬಿಡಪ್ಪ, ಎಲ್ಲ ಪ್ರಾರಬ್ಧದ ಮೇಲೆ ಹಾಕ್ತಿ, ನಿನಗೆ ಬಿಡಿಸಿಕೊಳ್ಳಲಿಕ್ಕೆ ಬರಲಿಲ್ಲ, ಕೂಗಲಿಕ್ಕೆ ಚೀರ್ಲಿಕ್ಕೆ ಬರಲಿಲ್ಲ, ನಾವೆಲ್ಲ ನಿನ್ನ ಪಾಲಿಗೆ ಸತ್ತು ಹೋಗಿದ್ದೇವನಪ್ಪ ಅಂತ ಹೇಳಿ ಭಕ್ತಿಯ ಆವೇಶ ಉಕ್ಕಿ 12 ಮಠದ ಸ್ತ್ರೀಗಳು ನೋಡಿದ್ರಂತ ನೋಡ್ರಿ. ಹೌದು ಬಿಡಪ್ಪ, ಹೌದು ಖರೇ ನೀ ಹೇಳೋದು, ಎಲ್ಲ ಪ್ರಾರಬ್ಧದ ಮೇಲೆ ಹಾಕ್ತಿ, ಸುಮ್ಮನೆ ಹೊಡಿಸ್ಕೊಳ್ಳೋದು ಬಿಟ್ಟು ಒಂದಿಟ್ಟು ಚೀರಾಕ ಒದರಾಕರೆ ಬರ್ತಿತ್ತು ಇಲ್ಲ ನಿನಗೆ ಅಂತ ಕೇಳಿದರು. ಮೊದಲೇಟಪ್ಪ ಅನ್ನುವಂಥ ಪುಣ್ಯಾತ್ಮ, ಇಲ್ಲೇ ಮನೆಯೊಳಗಿರಪ್ಪ, ನೀ ಏನು ಬೇಡ್ತಿ, ಹೆಂಗಿರ್ಬೇಕಂತೀ ಹಂಗೆ ಮಾಡ್ತೀವಿ ಅಂದರೂ ಕೇಳಂಗಿಲ್ಲ. ಈಗ ನೋಡು, ನೀನರ ಸ್ಥಿತಪ್ರಜ್ಞ, ನೋವು ಇಲ್ಲ ದುಃಖ ಇಲ್ಲ, ನಮಗದನ್ನು ನೋಡೋಕ್ಕಾಗೋದಿಲ್ಲಪ್ಪ, ನಾವು ಸ್ಥಿತಪ್ರಜ್ಞರ ಅಲ್ಲಪ್ಪ ಅಂಥೇಳಿ ಬಿಕ್ಕಿ ಬಿಕ್ಕಿ ಮೊದಲೇಟಪ್ಪ ಅಳಕತ್ತ.
ನೀನೇನೋ ಸ್ಥಿತಪ್ರಜ್ಞನಿದೆಯಪ್ಪ, ಎಲ್ಲ ಆನಂದದಿಂದ ಅನುಭವಿಸಿಬಿಟ್ಟು ನಮ್ಮ ಮನೆಯೊಳಗೆ ಬಂದು ಉಳಿಪ ಅಂದ್ರೆ ಅಲ್ಲಿಯೂ ಉಳಿಯೋದಿಲ್ಲ. ನಾವು ಸ್ಥಿತಪ್ರಜ್ಞರಲ್ಲ, ನಿನ್ನ ಈ ಸ್ಥಿತಿಯನ್ನು ನೋಡಾಕ ನಮಗಾಗ ಆಗವಲ್ತಪ್ಪ ಅಂಥೇಳಿ ದುಃಖ ಪಡಾಕತ್ತ. ಆವಾಗ ಸಿದ್ಧಾರೂಢರನ್ನ ಕುಂತ, ನಾನು ನಿಮ್ಮಂಗನ ಆವಾಗ ಕೂಗಿದನಪ್ಪ, ಚೀರಿದನಪ್ಪ, ಬಂಡೆಗಳನ್ನು ನೆಗೆದು ಹಾರಿಸಿದನಪ್ಪ, ನದಿಯಲ್ಲಿ ಈಸಿದನಪ್ಪ, ಕಾಡು ಬೆಟ್ಟವನ್ನು ಅಲದ್ನಪ್ಪ, ಬಾಲ್ಯ ಸೂರ್ಯ ಮಾಡಿದ್ನಪ್ಪ ಬಾಲ್ಯವನ್ನು ಅಂತ ಹೇಳಿದ್ರು ಸಿದ್ಧಾರೂಢರು. ಚೀರುವಾಗ ಚೀರಿದನಿ, ಅಳುವಾಗ ಅತ್ತನಿ, ಈಸುವಾಗ ಈಸಿದನಪ್ಪ, ಎಲ್ಲ ಮಾಡಿದೆನು. ಅದನ್ನೆಲ್ಲ ಮುಗಿಸಿ ಕಟ್ಟ ಕಡೆಗೆ ಈ ಪುಣ್ಯಕ್ಷೇತ್ರಕ್ಕೆ ಬಂದ ಮೇಲೆ ನನಗೆ ಗೊತ್ತಾಗೈತಿ ಹುಬ್ಬಳ್ಳಿಯಾಗ ಏನಂದ್ರೆ ಇದು ತಪೋಭೂಮಿ, ಇಲ್ಲಿ ಬ್ರಹ್ಮತೀರ್ಥವಿದೆ. ಈ ಬಂಡೆ, ಈ ಬೆಟ್ಟ, ಈ ಕೆರೆ ಎಲ್ಲವೂ ಇಂದು ನನಗೆ ಸಹಾಯ ಹಸ್ತವನ್ನು ಚಾಚಿವೆ. ಗುರುಸೇವೆಯಿಂದ, ಗುರುಕರುಣದಿಂದ, ಗುರುಮಂತ್ರ ಬಲದಿಂದ, ಅಧ್ಯಾತ್ಮ ಸಾಧನೆಯಿಂದ, ಸತ್ಶಾಸ್ತ್ರ ಬೋಧನೆಯಿಂದ, ಸ್ವಂತ ಅನುಭವದಿಂದ ನಾನೆಂದು ಅಂದಿನಂತಿಲ್ಲ ಹಿಂದಿನಂತಿಲ್ಲ ಅಂದ್ರೆ ಸಿದ್ಧಾರೂಢರು. ಅಜ್ಞಾನ ತುಂಬಿದಾಗ ನಾನು ಭಾಳ ಅತ್ತನೆ, ಭಾಳ ಚೀರಿದೇನೆ, ಭಾಳ ದುಃಖ ಪಟ್ಕೊಂಡೇನಪ್ಪ. ಯಾವಾಗ ಜ್ಞಾನವಂತ ಆದೆ, ಅಜ್ಞಾನವನ್ನು ಕಳ್ಕೊಂಡೆ, ಈ ಹುಬ್ಬಳ್ಳಿ ಪುಣ್ಯಭೂಮಿಗೆ ಬಂದೆ. ಇಲ್ಲಿ ತಪೋಭೂಮಿ ಐತಿ. ಇಲ್ಲಿ ಏನೈತಪ್ಪ ಅಂದ್ರೆ ಜ್ಞಾನದ ತೀರ್ಥ ಐತಿ ಅಂಥೇಳಿ ಗೊತ್ತು ಮಾಡಿಕೊಂಡು ಸುಮ್ಮನೆ ಕುಂತುಬಿಟ್ಟೆನಪ್ಪ ಅಂತ ಹೇಳಿ ಸಿದ್ಧಾರೂಢರು ಮಾತಾಡಗುಡ್ದ ಜ್ಞಾನಿಯ ಎದೆ ತೆರೆದ ಮಾತಿಗೆ ಗುಡುಗು ದನಿಗೂಡಿಸಿತು, ಸಿಡಿಲು ಮಿಂಚಿನ ಕಿಡಿಯ ಸಕ್ಕರೆಯನ್ನು ಉದುರಿಸಿತು, ದೊಡ್ಡ ದೊಡ್ಡ ಮಳೆ ಹೂಗಳ ರಾಶಿ ಸುರಿಯಿತು. ಜನ ತೊಯ್ದು ತೊಪ್ಪೆಯಾದರು, ಸಿದ್ಧರು ಪೂರ್ಣ ನೆನೆದರು. ನಿಸರ್ಗವು ಅವರ ಮೈಗಂಟಿದ ರಕ್ತವನ್ನು ತೊಳೆಯಿತು. ಕ್ಷೀರಸಾಗರ ಬಸವಣ್ಣಪ್ಪ ಯಾವುದೋ ಕಾಡು ತೊಪ್ಪಲ ತಂದು ಸಿದ್ಧರ ಗಾಯಗಳಿಗೆ ಲೇಪಿಸಿದ. ಅವರು ಅಂದೇ ಅದೇ ವೇಳೆಯಲ್ಲಿ ನೆನೆದು ಕಂಪಿಸುತ್ತಾ, ಭಕ್ತಿಯಿಂದ ಕಂಪಿಸುತ್ತಾ ಸಂಕಲ್ಪಿಸಿದರು, ಸಿದ್ಧರಿಗೆ ನೆರಳು ಮಾಡಬೇಕು. ಸೃಷ್ಟಿಯ ಕೂಸಿಗೆ, ಬಯಲ ಅತಿಥಿಗೆ. ಶಿಷ್ಟರ ಸಹಾಯದ ಸಾವಿರ ಸಾವಿರ ಹಸ್ತಗಳು ಮುಂದೆ ಬಂದವು. ಜೊತೆಗೆ ದುಷ್ಟರ ರಾಕ್ಷಸರ ಶಕ್ತಿಯ ಹಸ್ತಗಳು ಕೂಡಿ ಹರುಷಗೊಂಡವು. ಯುಗ ಯುಗದಿಂದ ನಡೆದು ಬಂದ ಮಹಾತ್ಮರ ಇತಿಹಾಸ ಕತೆ ಇದೇ ಅಲ್ಲವೇ? ಸಾಕ್ರಟೀಸ, ಯೇಸುಕ್ರಿಸ್ತ, ಮಹಮ್ಮದ ಪೈಗಂಬರ ಮುಂತಾದವರ ಚರಿತ್ರೆಯಲ್ಲಿಯೂ ಇದನ್ನೇ ಕಾಣುತ್ತೇವೆ ಅಲ್ಲವೇ ಅಂತ ಹೇಳ್ತಾರಲ್ಲಿ. ಸಿದ್ಧಾರೂಢರು ಈ ಪರಿಸ್ಥಿತಿಯನ್ನು ನೋಡಿದಂಥ ಕ್ಷೀರಸಾಗರ ಬಸವಣ್ಣಪ್ಪ ಅಲ್ಲೇ ಹೋಗಿ ಯಾವುದೋ ಒಂದು ಗಿಡದ ತೊಪ್ಪಲನ್ನು ತಗೊಂಡು ಬಂದು ಅದನ್ನು ಅರಿದು ಸಿದ್ಧಾರೂಢರ ನೋವುಗಳಿಗೆ ಹಚ್ಚಿದ. ಎಲ್ಲ ಭಕ್ತರು ವಿಚಾರ ಮಾಡಕತ್ತಾರ. ಕ್ಷೀರಸಾಗರ ಬಸವಣ್ಣಪ್ಪ, ಉಜ್ಜಣ್ಣವರು, ಭೀಮಪ್ಪನವರನ್ನು ಮೊದಲು ಮಾಡಿಕೊಂಡು ಇನ್ನು ಈ ಮಹಾತ್ಮನನ್ನು ಒಬ್ಬನ್ನ ಬಿಡಬಾರ್ದು, ಈ ಮಹಾತ್ಮನಿಗೆ ಒಂದು ನೆರಳು ಮಾಡಬೇಕಪ್ಪ ಅಂಥೇಳಿ ಎಲ್ಲರೂ ವಿಚಾರ ಮಾಡಕತ್ತಾರ. ಮುಂದೆ ಏನು ನಡೀತೈತಿ ಅಂತ ಹೇಳಿಕಾರ ಮುಂದಿನ ಭಾಗದೊಳಗೆ ನೋಡಿ ಧನ್ಯರಾಗೋಣ.